ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮತ್ತೊಮ್ಮೆ ಸಾರಿ ಆ್ಯಂಡ್ ಬಂದಿರುವ ಎಲ್ಲರಿಗೂ ತುಂಬ thanks. Actually ಇಲ್ಲಿ ತನಕ ಈ ಫೈನಲ್ ಆಗಿರೋ ಈ ಟ್ರೈಲರ್ ನಾನು ನಿಜವಾಗ್ಲೂ ನೋಡಿರಲಿಲ್ಲ. ಒಂದು ಹಂತ ತನಕ ನೋಡಿದ್ದೆ ಅಷ್ಟೇ. ಮತ್ತೆ ನಾನು ಬೇರೆ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿದ್ದೆ. And I am very thankful for Nishith. ಅವ್ರು ಎಷ್ಟು ಸತಿ ಅವ್ರನ್ನ ಸ್ಟೇಜ್ ಮೇಲೆ ಬನ್ನಿ ಅಂತಂದ್ರೂ ಬರೋದೇ ಇಲ್ಲ, ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ನನಗೆ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತು ಈ ಟ್ರೈಲರ್. ನಾನು ಒಬ್ಬನೇ ಯಾಕೆ ಚಪ್ಪಾಳೆ ತಟ್ಟಬೇಕು, ಯಾರಾದರೂ ಬೇರೆಯವ್ರು ತಟ್ತಾರೆ ಅಂತ ಅಂದ್ಕೊಂಡು ನಾನು ಸುಮ್ಮನಿದ್ದೆ. I hope ನಿಮಗೆಲ್ಲರಿಗೂ ಈ ಟ್ರೈಲರ್ ಇಷ್ಟ ಆಯ್ತು ಅನ್ಕೋತೀನಿ. Thank you.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖೇನ ಅವರನ್ನು ಹುರಿದುಂಬಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ ಸರ್. ದಯವಿಟ್ಟು ಎಲ್ಲರೂ.
Thank you so much.
Cinema ಬಗ್ಗೆ.
ಏನು ಫಸ್ಟ್?
ಇದು
ಫಸ್ಟ್ ಸಿನಿಮಾ.
ಓಕೆ, ಸೊ ನಾನು ನನ್ನ ಬ್ಯಾನರಲ್ಲಿ ಇದು ಫಸ್ಟ್ ಸಿನಿಮಾ. ಇನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಜನವರಿ ಎಂಡ್ ಅಥವಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡೋಣ ಅಂತ.
ಶೂಟಿಂಗ್ ಕಂಪ್ಲೀಟ್ ಆಗಿದೆ?
ಹಾಂ, ಕಂಪ್ಲೀಟ್ ಆಗಿದೆ. ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಟೆಕ್ನಿಕಲ್ ಫಿನಿಶ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ VFX ಕೆಲಸ ಚೂರು ಬಾಕಿ ಇದೆ ಅನ್ಸುತ್ತೆ ಅಷ್ಟೇ. ಕುಡ್ಲ ನಮ್ದುಊರು ಅಂತ.
ಏನು ಟೈಟ್ಲು? ಏನು ಊರಲ್ಲಿ ನಡೆಯುತ್ತೆ?
ಕುಡ್ಲ ನಮ್ದುಊರು ಅಂದರೆ ಮ್ಯಾಂಗ್ಳೂರ್ಗೆ ಕುಡ್ಲ ಅಂತೀವಿ.
ಅಲ್ಲ, ಅಲ್ಲಿ ಏನು ನಡೆದಿರೋ ಘಟನೆ?
ಹಾಂ, ಮ್ಯಾಂಗ್ಳೂರಲ್ಲಿ ಅಂದರೆ ಜಾಸ್ತಿಯಾಗಿ 90ಸಲ್ಲಿ 90 ಕಿಡ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಸರ್ ಇದು. ನಾವು ಚಿಕ್ಕಿರುವಾಗ ಏನೇನೆಲ್ಲ ಮಾಡ್ತಾ ಇದ್ವಿ, ಎಲ್ಲಿ ಕಳ್ತನ ಮಾಡ್ತಾ ಇದ್ವಿ, ಏನು ಕಾಮಿಡಿ ಮಾಡ್ತಾ ಇದ್ವಿ, ಎಲ್ಲೆಲ್ಲಿ ಹೋಗಿ ಪೆಟ್ಟು ತಿಂತಾ ಇದ್ವಿ, ಮನೇಲೆಲ್ಲ ಆಗೋದು, ಮತ್ತು ನಮ್ಮ ಸಮುದ್ರ ಪಕ್ಕ ನಾವು ಏನೆಲ್ಲ ಆಟ ಆಡ್ತಿದ್ವಿ ಮಕ್ಕಳಿರುವಾಗ. ಹಾಗೇನೆ ಬೆಳೀತಾ ಬೆಳೀತಾ ಇವತ್ತೊಂದು ದಿವಸ ಜೀವನ ಸಾಕು ನಮಗೆ, ನಾಳೆದ್ದು ನಾಳೆ ನೋಡ್ಕೊಳ್ಳೋಣ ಅಂತ ಒಂದಷ್ಟು ಜನ ಫ್ರೆಂಡ್ಸ್ ಇರ್ತೀವಿ. ಅವರ ಒಂದು ಜೀವನ ಹೋಗ್ತಾ ಹೋಗ್ತಾ ಮಜವಾಗೇ ಇರುತ್ತೆ. ಫಸ್ಟ್ ಹಾಫ್ ತನಕ ಕಾಮಿಡಿನೇ ಇರುತ್ತೆ. ಮತ್ತೆ ಹೋಗ್ತಾ ಏನಾದರೂ ತೊಂದರೆ ಅಂತ ಬಂದಾಗ ಅವರ ಲೈಫಲ್ಲಿ ಅವ್ರು ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ತಾರೆ, ಹೇಗೆ ಅವರ ಫ್ಯಾಮಿಲಿನ ಫ್ರೆಂಡ್ಸ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋದು ಈ ಮೂವಿಯಲ್ಲಿದೆ. ಸೆಕೆಂಡ್ ಹಾಫಿಂದ ಮಾಸ್ ಥ್ರಿಲ್ಲರ್ ಇದೆ.
ನೀವೇ ಪ್ರೊಡ್ಯೂಸರು?
ಹಾಂ.
ನೀವೇ ಡೈರೆಕ್ಟ್ರು?
ಹೌದು.
ನೀವೇ ಹೀರೋ?
ಹಾಂ, ಹೌದು ಸರ್.
ಹೇಗೆ ನಿಭಾಯಿಸಿದ್ರಿ ನೀವು?
ಕಷ್ಟ ತುಂಬ ಆಯಿತು ಸರ್. ಅಂದರೆ ಒಂದು 2-3 ವರ್ಷ ಆಯಿತು ಇದನ್ನು ಫಿನಿಶ್ ಮಾಡಿ. ಕೋವಿಡ್ ಎಲ್ಲ ಮುಗಿಯೋ ಟೈಮಲ್ಲಿ ಇದು ಶೂಟ್ ನಾವು ಮಾಡಿದ್ದು. ಆಮೇಲೆ ನಮ್ಮ ಸಪೋರ್ಟ್ ಮಾಡೋಕ್ಕೆ ಅಂತ ಇವರು ತುಂಬ ಹೆಲ್ಪ್ ಮಾಡಿದ್ದಾರೆ ಇವರು ಆರ್ಟಿಸ್ಟ್ ಆಗಿ. ಆಮೇಲೆ ನಮ್ಮದು ತುಂಬ ಚೆನ್ನಾಗಿದೆ ಟೀಮ್. ಆಲ್ಮೋಸ್ಟ್ ಒಂದು 200+ ಆರ್ಟಿಸ್ಟ್ ಇದ್ದರು ಆ ಟೈಮಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರೂ ಇವಾಗ ಎಲ್ಲೆಲ್ಲೋ ಬೇರೆ ಬೇರೆ ಸ್ಟೇಟ್ ಕಂಟ್ರಿಗೆಲ್ಲ ಹೋಗಿ ಸೆಟ್ಲ್ ಆಗಿದ್ದಾರೆ. ಈ ಡೇಟ್ನ ಫಿಕ್ಸ್ ಮಾಡೋದೇ ನನಗೆ ತುಂಬ ಕಷ್ಟ ಆಯಿತು. ಅಂದರೆ ಇವಾಗೆಲ್ಲ ಕ್ರಿಸ್ಮಸ್ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಎಲ್ಲರನ್ನ ಶಾರ್ಟ್ ನೋಟಿಸಲ್ಲಿ ನಂಗೆ ಕರೆಯೋದು ತುಂಬ ಕಷ್ಟ ಆಯಿತು. ಪ್ಲಸ್ ಇನ್ನು ಈ ಡೇಟ್ ಬಿಟ್ಟರೆ ಮತ್ತೆ ನಮಗೆ ಡೇಟ್ ಸಿಗಲ್ಲ ಅಂತ. ಮತ್ತು ಎನಿ ಟೈಮ್ ನಾವು ಜನವರಿ ಎಂಡ್ ಅಥವಾ ಈ ಥರ ಯೋಚನೆ ಇದೆ, ಪ್ಲ್ಯಾನ್ ರಿಲೀಸ್ ಮಾಡೋಣ ಅಂತ. ಇನ್ನು ಮುಂದೆ ಡೇಟ್ ಸಿಕ್ಕಿಲ್ಲ ಅಂತಂದರೂ ಬೇಗ ಈ ಡೇಟ್ನ ಫಿಕ್ಸ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ನಮ್ಮ ಟೀಮ್ ಕಮ್ಮಿ ಆಯ್ತು ಇಲ್ಲಿ ಬರೋದು. ಮತ್ತು ಎಲ್ಲರೂ ಕ್ರಿಸ್ಮಸ್ ಅದಿದೆ ಅಂತ ಬ್ಯುಸಿ ಆದರು. ಇನ್ ಬಿಟ್ವೀನ್ ಇದನ್ನು ನಾವು ಶೂಟ್ ಮಾಡಿದ ಮೇಲೆ ಮಧ್ಯದಲ್ಲಿ ಒಂದು ವರ್ಷ ಸ್ಟಾಪ್ ಮಾಡಿದ್ದೆ. ಅಂದರೆ ನನಗೆ ಇನ್ನೂ ಬೇಕು, ಅದರಲ್ಲಿ ಏನೋ ಬೇಕು ಅಂತ ಅನಿಸ್ತಾನೆ ಇತ್ತು. ಬಟ್ ಯಾರೆಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಸ್ ಇದ್ದಾರೆ, ಎಲ್ಲರೂ ಪ್ರತಿಯೊಬ್ಬರು ನೋಡಿದವರೆಲ್ಲನೂ ಮೂವಿ ತುಂಬ ಚೆನ್ನಾಗಿದೆ, ಈ ಥರ ಮೂವಿ ನಾವು ಹೊರಗಡೆ ನೀನು ಅಂದರೆ ಜನರಿಗೆ ಹೇಗೆ ತಲುಪಿಸ್ತೀಯಾ ಇಷ್ಟು ಚಿಕ್ಕ ಟೈಮಲ್ಲಿ ಅಂತ ನನಗೆ ಕ್ವಶನೇ ಕೇಳ್ತಾ ಇದ್ರು ಬಿಟ್ಟರೆ ಸ್ಟಾಪ್ ಮಾಡು ಅಂತ ಯಾರು ಹೇಳಿಲ್ಲ. ಅದಕ್ಕೆ ನನಗೆ ಮತ್ತೆ ಇದನ್ನು ಹೆಂಗಾದ್ರೂ ಮಾಡಿ ಮುಗಿಸೇ ಬಿಡೋಣ ಅಂತ ಈಗ ರೀಸೆಂಟ್ ಒಂದು 1.5 month ಅಷ್ಟೇ. ಅಲ್ಲಿ ತನಕ ಎಡಿಟಿಂಗ್ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಇವಾಗ ಅಷ್ಟರಲ್ಲಿ ಎಲ್ಲನೂ ಫಿನಿಶ್ ಆಯಿತು. ಇನ್ನೊಂದು
ನನ್ನ ಹೆಸರು ರಮೇಶ್ ಸರ್. ಬೇಸಿಕಲಿ ನಾನು software engineer. Before that short movies ಎಲ್ಲ ಮಾಡಿದ್ದೀನಿ. ಸೀರಿಯಲ್ಸ್ ಅಂತಂದರೆ ಲೈಕ್ ಶಾಂತಂ ಪಾಪಂ, ಆ ಥರ ಕ್ರೈಮ್ ಎಪಿಸೋಡ್ಸ್ ಎಲ್ಲ ಮಾಡಿದ್ದೀನಿ. This is my first movie. Basically ನಾವಿಬ್ಬರು 8-10 ಇಯರ್ಸಿಂದ ಫ್ರೆಂಡ್ಸ್. ಒಂದು ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ, ಈ ಮೂವಿನ ಸ್ಟಾರ್ಟ್ ಆದಾಗ ಅವ್ನು ಹೇಳ್ದಂಗೆ 50,000 ಆ ಥರ ಬಜೆಟ್ ಇತ್ತು. ಬಟ್ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ತುಂಬ ಕಷ್ಟಗಳು ಬಂದವು. ಒಂದು ಸ್ಪೆಸಿಫಿಕ್ ಆಗಿ ಮೂವಿ ಅಂತ ಬಂದರೆ ಎಲ್ಲರೂ ಕಷ್ಟ ಮಾಡೇ ಮಾಡ್ತಾರೆ, ಕಷ್ಟ ಅನುಭವಿಸೇ ಅನುಭವಿಸ್ತಾರೆ. ಲೈಕ್ ಅವ್ನು ಹೇಳ್ದಂಗೆ ಯಾವುದು ಸುಲಭ ಅಲ್ಲ. ಲೈಕ್ ಮದುವೆ ಆಗಲಿ, ಒಂದು ಮನೆ ಕಟ್ಟೋದಾಗಲಿ, ಒಂದು ಮೂವಿ ಮಾಡೋದಾಗಲಿ, ಯಾವುದು ಸಹಿತ ಸುಲಭ ಅಲ್ಲ. ಎಲ್ಲ ಮೂವಿ ರಿಲೀಸ್ ಆದಾಗಲೂ ಎಲ್ಲರೂ ಕಷ್ಟಪಟ್ಟೆ ಮಾಡ್ತಾರೆ ಸರ್. ಬಟ್ ಒಂದು ನಾನು ಪರ್ಸ್ನಲಿ ನಾನು ನೋಡಿದ್ದೆ sir, as a director, as a hero, on the situation sir, complete like Saturday ಆದ ತಕ್ಷಣ ಪೇಮೆಂಟ್ಸ್ ಇರಬೇಕಿತ್ತು. ಇವೊಂದು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ನನ್ನ ಕಡೆಯಿಂದ ಎಷ್ಟಾಗಬೇಕು ಅಷ್ಟು ಮಾತ್ರ ಮಾಡೋಕ್ಕೆ ಸಾಧ್ಯ. ಬಟ್ ಅವ್ನು ಮಾಡಿರೋ ಒಂದು ನನಗಿನ್ನೂ ನನಗೆ ಅದನ್ನ ಮರೆಯೋಕ್ಕಾಗ್ತಿಲ್ಲ ಸರ್. ಲೈಕ್ ಏನಂದ ಆನ್ the ಸಿಚುವೇಶನಲ್ಲಿ ಸ್ಯಾಟರ್ಡೆ ಒಂದು ಪೇಮೆಂಟ್ಸ್ ಬಂದಾಗ ದುಡ್ಡಿರಲಿಲ್ಲ, ಕಂಪ್ಲೀಟಾಗಿ ನಿಲ್ಲಾಗಿತ್ತು ಸರ್. ಒಂದು ಪ್ರೊಡ್ಯೂಸರ್ಸ್ ಇನ್ ಬಿಟ್ವೀನ್ ಬಂದರು, ಅವ್ನು ಹೇಳ್ದಂಗೆ ಸ್ಟಾಪ್ ಆಯಿತು. ಅವರ ಮಮ್ಮಿ ಮಂಗಲ್ಯ ಸರನ್ನ ಪ್ಲೆಡ್ಜ್ ಮಾಡಿ ಆ ಮನಿ ಅವತ್ತು ಕೊಟ್ಟ. ಅದೊಂದು ಸ್ವಲ್ಪ ಈಗಲೂ ನೆನ್ಸ್ಕೊತೀನಿ ಸರ್. ಯಾ, ಏನಾದರೂ ಕೇಳಬೇಕು ಅಂದರೆ ಕೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ.
ನಿಮ್ಮ ಪಾತ್ರ.
ಸರ್, ನನ್ನ ಪಾತ್ರ ಅಣ್ಣ ಮತ್ತು ತಮ್ಮ ಸರ್. ನನ್ನ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕ್ಯಾರಿ ಓವರ್ ಆಗಿದೆ ಸರ್ ಅಣ್ಣ ತಮ್ಮನ ಪಾತ್ರ. ನೀವು ಹೇಳ್ದಂಗೆ ಮ್ಯಾಂಗ್ಳೂರ್ ರಿಲೇಟೆಡ್ ಮೂವಿ ಅಂತ ಅನ್ನೋದಾಗಿದ್ರೆ ಅಲ್ಲಿ ಮಾತ್ರ ರಿಲೀಸ್ ಆಗೋದು. ಇದು ಆ್ಯಕ್ಚುಲಿ ಬೇಸಿಕಲಿ ಕಂಪ್ಲೀಟ್ಲಿ ಕನ್ನಡ ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಬಂದಿದೆ. ನಾನು ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಮಾತಾಡಿದ್ದೀನಿ. ಈ ಒಂದು ಲೈಕ್ ಬ್ಯಾಂಗ್ಳೂರ್, ದಾವಣಗೆರೆ, ಹುಬ್ಳಿ ಸೈಡ್ ನಂದು ಮಾತಾಡೋ ರೀತಿ. But I tried my level best, completely Mangalore ಸ್ಲ್ಯಾಂಗಲ್ಲಿ try ಮಾಡಿದ್ದೀನಿ. Hope so everything looks good sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಾ ಶೆಟ್ಟಿ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ರಮ್ಮಿ ಅವರ ಗರ್ಲ್ ಫ್ರೆಂಡ್ ಆಗಿ ಮಾಡಿದ್ದೀನಿ, ನಾಯಕಿ ನಟಿಯ ತಂಗಿಯಾಗಿ ಮಾಡಿದ್ದೀನಿ. ಸೊ ಎಸ್, ಒಂದು ಹಳ್ಳಿ ಹುಡುಗಿ ಕಲೀಲಿಕ್ಕೆ ಸಿಟಿಗೆ ಹೋಗಿ ಅಲ್ಲಿ ಹೇಗೆಲ್ಲ ಚೇಂಜ್ ಓವರ್ ಆಗುತ್ತೆ, ಅವಳ ಲೈಫಲ್ಲಿ ಏನೆಲ್ಲ ಕಷ್ಟ ಬರುತ್ತೆ, ಆ ಕಷ್ಟ ಅವಳ ಮನೆಯವ್ರ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ತೋರಿಸೋ ಪಾತ್ರ ನಂದು ಇದರಲ್ಲಿ.
ಇದು ಬೆರ್ಚಪ್ಪ ಎಪಿಸೋಡ್ ಇದೆಯಲ್ಲ, ಏನದು ಆ್ಯಕ್ಚುಲಿ?
ಅದು ಜನವರಿ.
ಅದು ಮೂವಿ ನೋಡಿ ಸರ್, ಮೂವಿಯಲ್ಲಿ ಗೊತ್ತಾಗುತ್ತೆ.
ಅವ್ರದ್ದೇ ಇಂಟರ್ವ್ಯೂ ಕೇಳಬೇಕಲ್ಲ ನೀವು.
ಬೇರೆಲ್ಲ ಮಾತಾಡೋದು.
ಕುಡ್ಲ ನಮ್ದೂರು ತಂಡಕ್ಕೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಗಣ್ಯರಿಗೂ, ಬಾಮಾರೀಶ್ ಅವರಿಗೂ, ಉಮೇಶ್ ಬನಕರ್ ಅವರಿಗೂ, ಎಲ್ರಿಗೂ ನನ್ನ ನಮಸ್ಕಾರಗಳು. ಕುಡ್ಲ ನಮ್ದೂರು, ನಮ್ಮದೇ ಊರು ಅದು. ಅದರಿಂದ ಕುಡ್ಲ ನಮ್ದೂರು ಫಸ್ಟು ನಾವು ಅಲೋಕ್ ಅವ್ರನ್ನ ಭೇಟಿಯಾದಾಗ ತುಳು ಸಿನಿಮಾ ಅಲ್ವಾ ಅಂತ ಕೇಳಿದ್ವಿ. ಇಲ್ಲ ಇಲ್ಲ, ತುಳು ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ. ಅದರಿಂದ ಕುಡ್ಲ ನಮ್ದೂರು ಅಂತ ಇಟ್ಕೊಂಡಿದ್ದೀವಿ. ಬಟ್ ತುಳು ಮಾಡುವ ಸಾಧ್ಯತೆ ಇದೆ, ಇಲ್ಲ, ನಾವು ಕನ್ನಡ ಮಾತ್ರ ಮಾಡಿದ್ದೀವಿ ಅಂತ ಹೇಳಿದ್ರು. ಒಂದು ಖುಷಿಯಾಗುತ್ತೆ, ಲೇಟ್ ಆಗಿರ್ಬೋದು, ಇವರು ಸಿನಿಮಾ ಲೇಟ್ ಆಗಿರ್ಬೋದು. ಒಂದು ತಂಡ ಹೊಸದಾಗಿ ಒಂದು ತಂಡವನ್ನು ಕಟ್ಕೊಂಡು ಆ ಸಿನಿಮಾ ಮಾಡೋದಿದೆಯಲ್ವಾ, ಅವ್ರ ಕಷ್ಟನ ಅವ್ರು ಹೇಳ್ಕೊಂಡಿದ್ದಾರೆ. ಕಷ್ಟ ಪ್ರತಿಯೊಬ್ಬ ಸಿನಿಮಾ ಚಿತ್ರರಂಗಕ್ಕೆ ಬರುವವನಿಗೆ ಪ್ರತಿಯೊಬ್ಬನಿಗೂ ಪ್ರಾರಂಭದಿಂದ ಆ ಕಷ್ಟ ಅನ್ನೋದು ಎಲ್ಲರೂ ಇದ್ದೇ ಇರುತ್ತೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಅವ್ರು ತಿಳ್ಕೊಂಡಿರಲ್ಲ, ಸಿನಿಮಾದ ಬಗ್ಗೆ ತಿಳ್ಕೊಂಡಿರಲ್ಲ. ಯಾರೋ ಬರ್ತಾರೆ, ಯಾರೋ ಬರ್ತಾರೆ, ಸಿನಿಮಾ ಮಾಡೋಣ ಹಂಗೆ ಹಿಂಗೆ ಅಂತ ಆಸೆ ಹುಟ್ಟಿಸ್ತಾರೋ, ಅಥವಾ ಇವ್ರಿಗೂ ಒಂದು ಛಲ ಇರುತ್ತೆ ನಾವು ಮಾಡಬೇಕು ಅಂತ. ಫಸ್ಟ್ ಗೊತ್ತಿರಲ್ಲ, ಗೊತ್ತಿಲ್ಲದೆ ಕಾಲಿಡ್ತಾರೆ. ಎಷ್ಟೋ ಸಿನಿಮಾಗಳು ಪ್ರಾರಂಭ ಆಗುತ್ತೆ, ಪ್ರಾರಂಭ ಆಗಿ ಒಂದು ವಾರನ ಎರಡು ವಾರನ ಶೂಟಿಂಗ್ ಆಗಿ ಇಷ್ಟೆಲ್ಲ ಇದೆಯಾ ಅನ್ನುವ ಯೋಚನೆ ಬಂದು ಸಿನಿಮಾವನ್ನು ಅರ್ಧದಲ್ಲೇ ನಿಲ್ಲಿಸ್ತಾರೆ. ಎಷ್ಟೋ ಸಿನಿಮಾಗಳು ಅಲ್ಲಿಗೆ ಕೊನೆಗೊಳ್ಳುತ್ತೆ. ಆದರೆ ಇವರಿಗೆ ಹೇಳಿದ್ರಲ್ಲ, ಅವ್ರ ತಾಯಿಯ ತಾಳಿಯನ್ನೇ ಅಡವಿಟ್ಟು ಮಾಡಿದ್ರು ಅಂದರೆ ಸಿನಿಮಾದಲ್ಲಿ ಏನಾದರೂ ಸಾಧಿಸಬೇಕು ಅನ್ನುವ ಛಲ ಅಲ್ಲಿ ಇದೆ ಅನ್ನೋದು ನಮಗೆ ಗೊತ್ತಾಗಿ ಬರುತ್ತೆ. ಯಾಕಂದರೆ ಒಂದು ವಾರಕ್ಕೋ ಎರಡು ವಾರಕ್ಕೋ ಸಿನಿಮಾವನ್ನು ನಿಲ್ಲಿಸಿ ಅದೆಲ್ಲ ಮಾಡೋದು ಯಾಕೆ ಅನ್ನೋದು ಆ ತಾಯಿಗೂ ಕೂಡ ಎಂಥ ಭಾವನೆ ಇರ್ಬೋದು, ನನ್ನ ಮಗ ಯಾವ ರೇಂಜಿಗೆ ಬೆಳಿಬೇಕು ಅನ್ನುವ ಆಸೆ ಇದೆ ಅನ್ನೋದು ಅದರಲ್ಲಿ ಗೊತ್ತಾಗುತ್ತೆ ಒಂದು. ಎರಡನೇದಾಗಿ ಸಿನಿಮಾ, ಈಗ ಇವರು ಸಿನಿಮಾದಲ್ಲಿ ನೋಡಿದಾಗ ನಿಮಗೆ ಫಸ್ಟು ಸಾಂಗ್ ತೋರಿಸಿದಾಗ ಏನನ್ನಿಸ್ತು, ಬರೀ ಆಡಿಯೋ ಪ್ಲೇ ಆಗುತ್ತೆ, ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನೋ ಥರ ಫೀಲ್ ಆಯಿತು, ನನಗೂ ಆಯಿತು. ಆದರೆ ಈ ಸ್ಟಾರ್ಟಿಂಗ್ ಟ್ರಬಲ್ ಅಂತಾರಲ್ಲ, ಅವ್ರು ಹೇಳಿದಾಗೆ ಬರುವಾಗ ಏನು ಸಿಗ್ನಲ್ ಪ್ರಾಬ್ಲಮ್ ಆಯಿತು, ಬಂದರು, ಸಾಂಗ್ ಸ್ಟಾರ್ಟ್ ಆಗಲೇ ಬಂದರು, 5 ನಿಮಿಷ ಅವರಿಗೆ ಅದನ್ನು ತಗೊಳ್ಳೋಕೇನೆ ಬೇಕಾಯಿತು ಅನಿಸುತ್ತೆ, ಮೇಲೆ ಹೋಗಿ ಕೂತ್ಕೊಂಡ್ರು. ಆದರೂ ಕೂಡ ಒಂದು ಸಿನಿಮಾವನ್ನು ಅವರು ಯಾವ ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ ಅನ್ನೋದಕ್ಕೆ ನೆಕ್ಸ್ಟು ಅವರು ಟ್ರೈಲರ್ ತೋರಿಸ್ತಾರಲ್ವ, ಆವಾಗ ಸಿನಿಮಾಕ್ಕೆ ಒಂದು ತೂಕ ಇದೆ ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಸಾಂಗ್ ತೋರಿಸಿದಾಗ ಏನೋ ಸುಮ್ಮನೆ ಇವ್ರಿಗೆ ಏನೋ ಐಡಿಯಾ ಇಲ್ಲ ಅನ್ನೋ ಥರ ಫೀಲ್ ಆದರೂ ಕೂಡ ಟ್ರೈಲರ್ ತೋರಿಸಿದ ಮೇಲೆ, ನಮಗೆ ತೋರಿಸಿದ ಮೇಲೆ ಓಕೆ ಇವರು ಸಿನಿಮಾ ಮಾಡಿದ್ದಾರೆ, ಸಿನಿಮಾದಲ್ಲಿ ಏನೋ ಒಂದು ಕಂಟೆಂಟ್ ಇದೆ ಅಂತ ಬರುತ್ತೆ. ಎರಡನೇದಾಗಿ ಇವರ ಸಿನಿಮಾದಲ್ಲಿ ಇವರು ಯಾರನ್ನು ಹೇಳಿದಾರೋ, ತುಮಿರಾಡ್ನವರು ಹೇಳಿದ್ರು ನೋಡಿ, ಅಲ್ಲೊಬ್ರು ಸ್ವರಾಜ್ ಶೆಟ್ಟಿ ಅಂತ ಇದ್ದಾರೆ. ಆ ಸ್ವರಾಜ್ ಶೆಟ್ಟಿ ಆ್ಯಕ್ಚುಲಿ ಮಂಗಳೂರಲ್ಲಿ ಶಿವದೂತ ಗುಳಿಗೆ ಡ್ರಾಮಾದಲ್ಲಿ ಫೇಮಸ್. ಆ್ಯಕ್ಚುಲಿ ಗುಳಿಗನ ಪಾತ್ರ ನಾನು ನೋಡಿದ ಪ್ರಕಾರ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿದಂಥವ್ರು. ಅವರು ಕಾಂತಾರದಲ್ಲಿ ಮೇಜರ್ ಪಾತ್ರ ಕೂಡ ಮಾಡಿದ್ದಾರೆ, ಗುರುವನ ಪಾತ್ರ ಮಾಡಿದ್ದಾರೆ.
ಗುರುವನ ಪಾತ್ರ.
ಈ ಥರ ತುಂಬ ಜನ ಕಲಾವಿದರೆ, ಈಗ ಎದುರುಗಡೆ ಇವರು ಮಾತ್ರ ಕೂತಿದ್ದಾರೆ, ನೋಡಿದಾಗ ತುಂಬ ಜನ ಕಲಾವಿದರಿದ್ದಾರೆ. ಅದರಿಂದ ಸಿನಿಮಾನೂ ಕೂಡ ಎಲ್ಲೂ ಕೂಡ ಅವರ ಟ್ರೈಲರಲ್ಲಿ ನನಗೆ ಅನಿಸಿದ್ದು ಎಲ್ಲೂ ಕೂಡ ನರ್ವಸ್ನೆಸ್ ಕಾಣಲಿಲ್ಲ. ಹೊಸಬ್ರು ಆಗಿರ್ಬೋದು, ಚಿತ್ರರಂಗಕ್ಕೆ ಹೊಸಬ್ರು ಆಗಿರ್ಬೋದು, ಹೊಸ ತಂಡ ಇರ್ಬೋದು, ಬಟ್ ಎಲ್ಲೂ ನರ್ವಸ್ನೆಸ್ ಕಾಣಲಿಲ್ಲ. ನೀಟಾಗಿ ಸಿನಿಮಾವನ್ನು ಪ್ಲೇ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅದರಿಂದ ಮಾಧ್ಯಮ ಮಿತ್ರರೆಲ್ಲ ಎಲ್ಲ ನನ್ನ ರಿಕ್ವೆಸ್ಟ್ ಏನಂದರೆ, ಒಂದು ಹೊಸ ತಂಡಗಳು ಬರಬೇಕು, ಹೊಸ ಟೆಕ್ನಿಷಿಯನ್ಗಳು ಬೆಳಿಬೇಕು. ನನಗೆ ನಿಶ್ಚಿತ್ ಪೂಜಾರಿ ಅವರು ಕಾಲ್ ಮಾಡಿದ್ರು. ಅವ್ರು ಏನು ಮಾಡಿದ್ದಾರೆ ಸರ್ ಪಿಕ್ಚರಲ್ಲಿ? ಎಡಿಟರ್ ಅವರೇನಾ?
ಎಡಿಟರ್.
ನಿಶ್ಚಿತ್ ಪೂಜಾರಿ ಅವರು ಕಾಲ್ ಮಾಡಿದ್ರು, ನಾನು ಬರ್ತೀನಿ ಅಂತ ಹೇಳಿದೆ. ನನಗೆ ಆ ಉತ್ಸಾಹ ಇದೆಯಲ್ಲ, ಇವರು ಉತ್ಸಾಹ ನೋಡಿಬಿಟ್ಟು ಬಂದಿರೋದು ನಾವು. ಬೇರೆ ಯಾವ ಉದ್ದೇಶನೂ ನಮ್ಮ ಹತ್ರ ಏನಿಲ್ಲ. ಅವ್ರ ಉತ್ಸಾಹ ಏನೋ ಸಿನಿಮಾ ಮಾಡಬೇಕು, ಸಿನಿಮಾನ ಹೊರಗೆ ತರಬೇಕು ಅಂತ ಅವ್ರಿಗೆ ಏನು ಯೋಚನೆಗಳಿದೆ, ಅವರ ಮುಂದಿನ ಯೋಚನೆ ಏನು, ಪಾರ್ಟ್ 2 ಮಾಡಬೇಕು ಅಂತ ಏನಿದೆ, ಇವರ ಕತೆ ಹೇಗೆ ಎಂಡ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅವ್ರು ಪಾರ್ಟ್ 2 ಮಾಡ್ತಾರೆ ಅಥವಾ ಬೇರೆ ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಅವ್ರದ್ದೊಂದು ತಂಡ ಇದೆ. ಆ ತಂಡಕ್ಕೂ ಒಳ್ಳೇದಾಗಲಿ. ನೀವು ಮಾಧ್ಯಮ ಮಿತ್ರರೆಲ್ಲ ಸೇರಿಕೊಂಡು, ನಾವು ಸೇರಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಣ. ಕುಡ್ಲ ನಮ್ದೂರು ಚಿತ್ರ ಯಶಸ್ವಿ ಆಗಲಿ, ಚಿತ್ರತಂಡಕ್ಕೂ ಶುಭವಾಗಲಿ, ನಮ್ಮೆಲ್ಲರ ಸಹಕಾರ ಅವ್ರಿಗೆ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ನಮಸ್ಕಾರ. ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವ ನಿರ್ದೇಶಕ ಸಂಘದ ಅಧ್ಯಕ್ಷ ಅಂತ ಎನ್.ಆರ್.ಕೆ. ವಿಶ್ವನಾಥ್ ಅವರೇ ಹಾಗೂ ನಿರ್ಮಾಪಕ ಸಂಘದ ಅಧ್ಯಕ್ಷ ಅಂತ ಉಮೇಶ್ ಬಣಕಾರ್ ಅವರೇ, ಭಾಳ ಚೆನ್ನಾಗಿ ಮಾತಾಡಿದ್ರು ವಿಶ್ವನಾಥ್ ಅವರು. ನೀವು ಯಾಕಂದರೆ ಒಬ್ಬ ನಿರ್ಮಾಪಕ ಏನೆಲ್ಲ ಕಷ್ಟ ಬೀಳ್ತಾನೆ ಅನ್ನೋದು ಪ್ರತಿಯೊಂದು ವಿಸ್ತಾರವಾಗಿ ಹೇಳಿದ್ರೆ ಭಾಳ ಖುಷಿ ಆಯಿತು. ಕೋಟಿ ಕೋಟಿ ತಂದಿರೋರು ನೋಡಿದ್ವಿ, ಖಾಲಿ ಮಾಡ್ಕೊಂಡು ಹೋಗಿರೋರು ನೋಡಿದ್ವಿ, ಖಾಲಿ ಕೈಲಿ ಕವಾಲಿ ಆಡಿ ದುಡ್ಡು ತೊಗೊಂಡಿರೋದು ನೋಡಿದ್ವಿ ನಾವು. ಆ ಥರ ಭಾಳ ಕಷ್ಟಪಟ್ಟು ನಮ್ಮ ಅಲೋಕ್ ಅವರು ಮತ್ತು ಅವ್ರ ತಂಡ ಮಾಡಿದ್ದೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ನೆನ್ಸ್ಕೊಂಡು ನಿಜ ನಿಶ್ಚಿತ್ನ ನೆನೆಸ್ಕೊಳ್ಬೇಕು. ಒಬ್ಬ ಟೆಕ್ನಿಷಿಯನ್ ಆಗಿ ಬರೀ ಸ್ಟುಡಿಯೋ ಒಳಗಡೆ ಕುಂತ್ಕೊಳ್ದೇನೆ ಒಬ್ಬ ನಿರ್ಮಾಪಕನಿಗೆ ಒಬ್ಬ ಟೆಕ್ನಿಷಿಯನ್ನು ಅಷ್ಟು ಸಪೋರ್ಟ್ ಮಾಡಿದ್ರಲ್ಲ, ಅವನ ಬಗ್ಗೆ ಭಾಳ ಖುಷಿ ಆಯಿತು ನಿಶ್ಚಿತ್. ನಿಜ ತುಂಬ thanks ನನ್ನ ವೈಯಕ್ತಿಕವಾಗಿ ಮತ್ತು ತಂಡದ ಪರವಾಗಿ thanks. ಇದೇ ರೀತಿ ಪ್ರತಿಯೊಬ್ಬ ನಿರ್ಮಾಪಕ ಸಪೋರ್ಟ್ ಮಾಡೋದು, ಯಾಕಂದ್ರೆ ನಿರ್ಮಾಪಕನೇ ಮೇನ್ ಮೇಜರ್. ನಾನು ಹೇಳಿದಿಲ್ಲ, ಯಾರಿಗೇನು ಹೆದರ್ಬೇಕಾಗಿಲ್ಲ, ನಿರ್ಮಾಪಕನೇ ಅಲ್ಟಿಮೇಟ್. ನಿಮ್ಗೆ ಯಾವುದೇ ರಿಲೀಸ್ ಏನಿದೆ ಏನು ಬಂದರೂ ಬನ್ನಿ ನನ್ನ ಹತ್ರ, ಉಮೇಶ್ ಬಣಕಾರ್ ಹತ್ರ, ಖಂಡಿತವಾಗಿ ನಿಮ್ಗೆ ಏನು ಸಹಾಯ ಮಾಡ್ತೀವಿ. ಯಾಕಂದ್ರೆ ಪಾಪ ಕೆಲವು ಟೆಕ್ನಿಕಲ್ ಇಶ್ಯೂ ಎಲ್ಲ ಅನುಭವಿಸಿದ್ರು, ನನಗೆ ಗೊತ್ತಿದೆ. ಹಾಗಾಗಿ ನೀವೇನು ಇದ್ದಾಗ ನಾವೆಲ್ಲ ಇದ್ದೀವಿ, ಮಾಡಿ. ಖಂಡಿತವಾಗ್ಲೂ ಕುಡ್ಲ ನಮ್ದೂರು ಕೂಡ ಪಾರ್ಟ್ 2 ಕೂಡ ತೆಗಿಯೋ ಮಟ್ಟಕ್ಕೆ ಭಗವಂತ ನಿಮ್ಮ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ. ಮಾಡಿ ಸರ್, ಗುಡ್ ಲಕ್, ಒಳ್ಳೆಯದಾಗಲಿ.